ನಮ್ಮ ಬುಲ್ಬಲ್ ಬಗ್ಗೆ ಬರಲೇಬೇಕು ಏನಕ್ಕೆ ಅಂತಂದ್ರೆ ಇರತ್ತೀರಿ ಅಲ್ಲೇ ಇರುತ್ತೆ ಅಲ್ಲೇ ನೀವು ಸ್ವಲ್ಪ ಇರಿ ಮೇಡಮ್ ಯಾಕಂದ್ರೆ ಗ್ಲಾಮರ್ ಅಲ್ಲಿ ಓರ್ ಓವರ್ಲ್ಯಾಪ್ ಮಾಡ್ಬಿಡ್ತೀರಾ ಏನಕ್ಕೆ ಅಂತಂದ್ರೆ ಹತ್ತು ವರ್ಷ ಒಂದು ನಾಯಕ ನಟ್ಟಿ ಒಂದು ರಂಗದಲ್ಲಿ ಏನೋ ಈಜದಾಗ್ಲಿ ಜಯಿಸೋದಾಗ್ಲಿ ತುಂಬಾ ಕಷ್ಟ ಅಂದ್ರೆ ಕಷ್ಟ ಅಂತಂದ್ರೆ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಲ್ಲ ಅಂತ ನಾವು ಬುಲ್ಬುಲಲ್ಲಿ ಏನು ನೋಡೋದು ಇವತ್ತು ಮ್ಯಾಟ್ ಇಲ್ಲ ಹಾಕೋದು ಅದೇ ತರನೇ ಕಾಣಿಸ್ತಾ ಇದಾರೆ ಅದ್ರಲ್ಲಿ ಅವ್ರ ಜರ್ನಿ ಗೊತ್ತಾಗ್ತಾ ಇದೆ ನಿಮಗೆ ಅದ್ರಲ್ಲೂ ಒಂದು ಶ್ರಮ ಇದೆ ಹೌದು ಅಲ್ವ ಹತ್ತು ವರ್ಷ ನಮ್ಮಲ್ಲಿ ನಮ್ಮ ಇಂಡಸ್ಟ್ರಿನ ತಗೊಂಡ್ಬಿಟ್ರೆ ಅಂದ್ರೆ ಹಳೆ ತಲೆಮಾರ ಹೇಳ್ತಾರೆ ಈಗಿನ ತಲೆಮಾರ ಹತ್ತು ವರ್ಷ ಯಾವ್ದು ನಾಯಕ ನಿಟ್ಟಿದಾರ ತುಂಬಾ ಕಮ್ಮಿ ಸೊ ಅದರಲ್ಲಿ ಮೊದಲನೇ ಸ್ಥಾನದಲ್ಲಿ ಇರ್ತಾರೆ ಅವ್ರಿಗೆ ಆಲ್ ದಿ ಬೆಸ್ಟ್ ಆಮೇಲೆ ನಾವು ಇಲ್ಲಿವರೆಗೂ ಆಕ್ಚುಲಿ ಅವ್ರು ತುಂಬಾ ಆಗಿ ಮುದ್ದು ಮಾಡ್ತಾರೆ ಅಂತ ಈಗ ಹೋಗಬೇಕಾದ್ರ್ ಲುಕ್ ಕೊಟ್ಟರೆ ನಮಗೆ ಭಯ ಆಗೋಯ್ತು ಮೊದಲೇ ಜೋಸ್ ಇಷ್ಟಿ ತಪ್ಪಾಗಿ ಕಂಡುಕೊಟ್ಟಿದ್ದಾರೆ ಅದ್ರ ಮೇಲೆ ಅಷ್ಟ್ ಆಗಿ ಕಂಡುಕೊಂಡಿದ್ದಾರೆ ಸೊ ಅವ್ರಿಗೆ ಆಲ್ ದಿ ಬೆಸ್ಟ್ ಒಳ್ಳೇದಾಗ್ಲಿ ಯಾಕಂದ್ರೆ ಅವಾಗ್ಲೇ ಅವ್ರು ಹೇಳಿದ್ರು ನನ್ನ ಮೊದಲನೇ ಸಿನಿಮಾಗೆ ಅವ್ರು ಅಂತ ನನ್ನ ಜೊತೆಗೆ ಐದಾರು ಸಿನಿಮಾ ಮಾಡಿರ್ತಾರೆ ಇನ್ ಯಾವ ಸಿನಿಮಾಗ್ ನಾವು ಬರೋಕ್ಕಾಗತ್ತೆ ಹೇಳಿ ಹೌದು ಅದು ಏನಪ್ಪೇ ಸೊ ಇನ್ ಮೊದಲನೇ ಅಂತ ಜೈತಾರೆ ಸೊ ಆದ್ರೂ ಥ್ಯಾಂಕ್ ಯು ಮೇಡಮ್ ನಿಮ್ ಮೊದಲನೇ ಸಿನಿಮಾಗ್ ನಮ್ಮ ಕರೆದೊಂದು ಅಯ್ಯೋ ನಿಮ್ ಪಾಲಿಗೆ ನಮ್ಮ ಹಾಗೆ ನಮ್ಮ ನಾಗಭೂಷಣ ಅವರು ಇಂಜಿನಿಯರು ಅದೇ ತುಂಬಾ ಮುದ್ದಾಗಿ ಮಾತಾಡ್ತಾರೆ ಅವ್ರು ಆಕ್ಚುಲಿ ಮಾತಾಡೋಷ್ಟೇ ನಂಗೆ ಬಹಳ ಇಷ್ಟ ನನ್ನ ಗಣ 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 ಮಾತಾಡಿಸ್ತಾರೆ ಸಿನಿಮಾದಲ್ಲಿ ಸೊ ಲವ್ಲಿ ತುಂಬಾ ಚೆನ್ನಾಗಿದೆ ಸೊ ನಿಮಗೂ ಆಲ್ ದಿ ಬೆಸ್ಟ್ ಯಾಕಂದ್ರೆ ಇದೆಲ್ಲ ಟೀಮ್ ವರ್ಕ್ ಸೊ ಇಂಜಿನಿಯರ್ ಅವರೆಲ್ಲ ಬಂದು ನಮ್ಮ ಹೊಟ್ಟೆ ಮೇಲೆ ಉಡಿತಾ ಇದ್ರು ಅದ್ರ ಮೇಲೆ ಸ್ವಲ್ಪ ಅಷ್ಟೇ ಸೊ ಆದ್ರೂ ಕೂಡ ದಿ ದಿ ಬೆಸ್ಟ್ ಅವ್ರಿಗಾಗ್ಲಿ ನಮ್ ಕ್ಯಾರೇಟರ್ಗಾಗ್ಲಿ ಕೆ ಆರ್ ಡಿ ಮೇಲೆ ಆಕ್ಚುಲಿ ಯಾವತ್ತು ಬೇಜಾರಿದೆ ಯಾಕಂದ್ರೆ ರಾಬರ್ಟ್ ಅನ್ನೋ ಸಿನಿಮಾದಲ್ಲಿ ನನಗಿಷ್ಟವಾದ ಪಾತ್ರ ಬಿದ್ದುಕೊಂಡ್ರು ಅಂತ ಇವತ್ತು ಅವ್ರ ಮೇಲೆ ಬೇಜಾರಿದೆ ಆದ್ರೂ ಕೂಡ ಖುಷಿ ಇದೆ ಯಾಕಂದ್ರೆ ಇಂತ ಪಾತ್ರ ಮಾಡಿ ಸಿನಿಮಾಗಳು ಮಾಡ್ಕೊಂಡು ಬರ್ತಾ ಇದಾರೆ ಸೊ ಅವರೆಲ್ಲರಿಗೂ ಒಳ್ಳೇದಾಗ್ಲಿ ಯಾಕಂದ್ರೆ ಈ ಸಿನಿಮಾ ಪಾರ್ವತಿ ಗೌಡರು ಆಕ್ಚುಲಿ ನಿರ್ಮಾಪಕರಾಗಿರೋದು ನಮ್ಮಲ್ಲಿ ತುಂಬಾ ಕಮ್ಮಿ ಲೇಡಿ ಪ್ರೊಡ್ಯೂಸರ್ಸ್ ಇರೋದು ಬೆರಳೆಣಿಕೆನೂ ಇಲ್ಲ ಮೋಸ್ಟ್ ನನ್ಗೆ ಗೊತ್ತಿರೋಕೆ ಆದ್ರೆ ಇವತ್ತು ಅವ್ರು ಬಂದಿದ್ದಾರೆ ಶ್ರಮ ಪಟ್ಟು ಈ ಸಿನಿಮಾ ಮಾಡಿದ್ದಾರೆ ಈ ಸಿನಿಮಾಗೆ ತಮ್ಮ ಅದ್ಭುತವಾದ ಯಶಸ್ಸು ಸಿಗ್ಲಿ ಆಲ್ ದಿ ಬೆಸ್ಟ್ ತುಂಬಾ ಒಳ್ಳೇದಾಗ್ತಾ ಒಳ್ಳೇದಾಗ್ಲಿ ಈ ಟೀಮ್ ಒಳ್ಳೇದಾಗ್ಲಿ ನಿರ್ದೇಶಕರು ಒಳ್ಳೇದಾಗ್ಲಿ ಯಾಕಂದ್ರೆ ಒಂದು ಸಿನಿಮಾ ಸಕ್ಸಸ್ ಆದಾಗ ಅದ್ರ ಕೆಲಸ ಮಾಡಿದಂಥ ಪ್ರತಿಯೊಬ್ಬರಿಗೂ ಕೂಡ ಆ ಯಶಸ್ಸಿನ ಒಂದು ಹೆಗಲು ಸಿಗುತ್ತೆ ಸೊ ಸಿನಿಮಾ ತುಂಬಾ ದೊಡ್ಡ ಯಶಸ್ಸಾಗಲಿ ಯಾಕಂದರೆ ಯಾಕಂದ್ರೆ ಹಾರ ಟ್ರೆಂಡಿಂಗ್ ಆಕ್ಚುಲಿ ಸ್ವಲ್ಪ ಇಲ್ಲ ಸೊ ಮೋಸ್ಟ್ಲಿ ಹಾಬಿರ್ ಸಿಂಗ್ ಅಂದ್ರೆ ಇದೆ ಅಂತ ಕಾಣಿಸ್ತದೆ ಈ ವರ್ಷಕ್ಕೆ ಸೊ ಇದು ತುಂಬಾ ದೊಡ್ಡ ಅಂತ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ತರ ಎಲ್ಲ